ಲಿಸಾ ಒಬ್ಬ ಗರ್ಭಿಣಿಯಾದ ಯುವತಿ. ಅವಳ ಹೊಟ್ಟೆ ಚೆನ್ನಾಗಿ ಉಬ್ಬಿಕೊಂಡಿದೆ ಮತ್ತು ಪ್ರಸವ ಸಮೀಪಿಸುತ್ತಿದೆ. ಮನೆಯ ಅಂಗಣದಲ್ಲಿ ಕಬ್ಬಿಣದ ಕಂಬಕ್ಕೆ ಕಟ್ಟಲಾಗಿರುವ ಮ್ಯಾಕ್ಸ್ ಎಂಬ ನಾಯಿ ಲಿಸಾಳನ್ನು ಕಾಣುವಾಗಲೆಲ್ಲ ಗಟ್ಟಿಯಾಗಿ ಬೊಗುಗೆ ಶುರುಮಾಡುತ್ತದೆ. ವಿಶೇಷವಾಗಿ ಅವಳ ಹೊಟ್ಟೆಯ ಕಡೆಗೆ ದೃಷ್ಟಿ ಹಾಯಿಸಿ ಏನನ್ನೋ ತಿಳಿಯಲು ಪ್ರಯತ್ನಿಸುವಂತೆ. ಇದು ಲಿಸಾಳಿಗೆ ಭಯ ಮತ್ತು ಅಸ್ವಸ್ಥತೆಯನ್ನು ಉಂಟುಮಾಡುತ್ತದೆ. ನಿನಗೇನು ಬೇಕು, ಮ್ಯಾಕ್ಸ್? ಸುಮ್ಮನಿರು ದಯವಿಟ್ಟು ಎಂದು ಅವಳು ಕೋಪದಿಂದ ಕೂಗುತ್ತಾಳೆ. ಆದರೆ ಮ್ಯಾಕ್ಸ್ನ ಬೊಗುಗೆ ಕಡಿಮೆಯಾಗುವುದಿಲ್ಲ. ಏನನ್ನೋ ಹೇಳಲು ಪ್ರಯತ್ನಿಸುವಂತೆ ಅವನು ಇನ್ನಷ್ಟು ಜೋರಾಗಿ ಬೊಗುಗೆ ಮುಂದುವರಿಸುತ್ತಾನೆ. ಒಂದು ದಿನ ಲಿಸಾಳ ಗಂಡ ಜಾನ್ ಈ ಗದ್ದಲ ಕೇಳಿ ಹೊರಗೆ ಬರುತ್ತಾನೆ. ಲಿಸಾಳನ್ನು ತಬ್ಬಿಕೊಂಡು ಸಮಾಧಾನಪಡಿಸುತ್ತಾನೆ. ಚಿಂತೆ ಮಾಡಬೇಡ, ನಾನು ನಿನ್ನ ಜೊತೆಯಲ್ಲಿದ್ದೇನೆ ಎಂದು ಹೇಳಿ ಅವಳನ್ನು ಮನೆಯೊಳಗೆ ಕರೆದೊಯ್ಯುತ್ತಾನೆ. ಬಾಗಿಲು ಮುಚ್ಚಿದ ಕೂಡಲೇ ಮ್ಯಾಕ್ಸ್ನ ಬೊಗುಗೆ ಒಮ್ಮೆಲೆ ನಿಂತು ಹೋಗುತ್ತದೆ. ಅವನು ಅಂಗಣದಲ್ಲಿರುವ ತನ್ನ ಚಿಕ್ಕ ಗೂಡಿನತ್ತ ನಿಧಾನವಾಗಿ ನಡೆದು ಹೋಗುತ್ತಾನೆ, ಏನೋ ದುಃಖವಾದಂತೆ. ಮನೆಯ ಸ್ವಾಗತ ಕೊಠಡಿಯಲ್ಲಿ ಕುಳಿತು ಲಿಸಾ ತನ್ನ ಆತಂಕವನ್ನು ಜಾನ್ನೊಂದಿಗೆ ಹಂಚಿಕೊಳ್ಳುತ್ತಾಳೆ. ನನಗಿನ್ನೂ ಇದನ್ನು ಸಹಿಸಲಾಗುತ್ತಿಲ್ಲ, ಜಾನ್. ನಾನು ಹೊರಗೆ ಬಂದಾಗಲೆಲ್ಲ ಮ್ಯಾಕ್ಸ್ ಹೀಗೆ ಬೊಗುಗುತ್ತಾನೆ. ಏನೋ ನನ್ನನ್ನು ದ್ವೇಷಿಸುವಂತೆ. ನಾನು ಅವನಿಗೆ ಏನೂ ಮಾಡಿಲ್ಲ, ಆದರೆ ಅವನ ನೋಟ ಏನೋ ನನ್ನ ಮೇಲೆ ದಾಳಿ ಮಾಡಲಿರುವಂತೆ. ಜಾನ್ ಗಂಭೀರವಾಗಿ ಕೇಳುತ್ತಾನೆ, ನಿನ್ನ ದುಃಖ ನನಗೆ ಅರ್ಥವಾಗುತ್ತದೆ. ಮ್ಯಾಕ್ಸ್ನನ್ನು ಕಟ್ಟಿಹಾಕಿದ್ದು ತಾತ್ಕಾಲಿಕ ಪರಿಹಾರವಾಗಿತ್ತು. ಆದರೆ ಅದು ಸಾಕಾಗುತ್ತಿಲ್ಲ. ಅವನು ಎಂದೂ ನಿನ್ನನ್ನು ಗಾಯಗೊಳಿಸಿಲ್ಲ, ಆದರೆ ಈ ಬೊಗುಗೆ ನಾವು ಏನಾದರೂ ಮಾಡಬೇಕು. ಲಿಸಾಳ ಗರ್ಭ ಐದನೇ ತಿಂಗಳಿಗೆ ತಲುಪಿದಾಗಿನಿಂದ ಮ್ಯಾಕ್ಸ್ನ ಬೊಗುಗೆ ಶುರುವಾಗಿತ್ತು. ಅವನ ಗಮನ ಯಾವಾಗಲೂ ಲಿಸಾಳ ಹೊಟ್ಟೆಯ ಕಡೆಗಿತ್ತು. ಜಾನ್ ಮತ್ತು ಲಿಸಾ ಗಮನಿಸಿದರು, ಮ್ಯಾಕ್ಸ್ ಏನೋ ಎಚ್ಚರಿಕೆ ನೀಡಲು ಪ್ರಯತ್ನಿಸುವಂತೆ. ಆದರೆ ಅವನು ಎಂದೂ ದಾಳಿ ಮಾಡಲಿಲ್ಲ. ಆದಾಗ್ಯೂ ಸುರಕ್ಷತೆಗಾಗಿ ಜಾನ್ ಮ್ಯಾಕ್ಸ್ನನ್ನು ಅಂಗಣದಲ್ಲಿ ಕಟ್ಟಿಹಾಕಿದ. ಆದರೆ ಇದು ಪರಿಹಾರವಾಗಲಿಲ್ಲ. ಒಂದು ದಿನ ಜಾನ್ ಕಠಿಣ ನಿರ್ಧಾರವೊಂದನ್ನು ತೆಗೆದುಕೊಳ್ಳುತ್ತಾನೆ. ಲಿಸಾ, ಇದು ನನಗೂ ದುಃಖದ ವಿಷಯ. ಆದರೆ ಮ್ಯಾಕ್ಸ್ನನ್ನು ನಾವು ಬೇರೆಡೆಗೆ ಕಳುಹಿಸಬೇಕಾಗಬಹುದು. ನಿನ್ನ ಮನಸ್ಸಿನ ಶಾಂತಿ ಮತ್ತು ನಮ್ಮ ಮಗುವಿನ ಸುರಕ್ಷತೆ ಮೊದಲಿಗೆ ಬರಬೇಕು. ಲಿಸಾ ಆಲೋಚನೆಯಿಂದ ಹೇಳುತ್ತಾಳೆ, ನಿನಗೆ ಖಚಿತವಾಗಿದೆಯಾ ಜಾನ್? ಮ್ಯಾಕ್ಸ್ ಐದು ವರ್ಷಗಳಿಂದ ನಮ್ಮ ಜೊತೆಯಲ್ಲಿದ್ದಾನೆ. ಬಹುಶಃ ಅವನ ವರ್ತನೆಗೆ ಬೇರೆ ಕಾರಣವಿರಬಹುದು. ಜಾನ್ ದೃಢವಾದ ಧ್ವನಿಯಲ್ಲಿ ಹೇಳುತ್ತಾನೆ, ನನಗೆ ಖಚಿತವಾಗಿದೆ. ನಮ್ಮ ಕುಟುಂಬದ ಸುರಕ್ಷತೆಗಾಗಿ ನಾನು ಏನನ್ನಾದರೂ ಮಾಡುತ್ತೇನೆ. ಜಾನ್ ಮ್ಯಾಕ್ಸ್ನನ್ನು ಅಂಗಣದಿಂದ ಬೀಡಿಸಿ ಒಂಟಿಯಾದ ಸ್ಥಳಕ್ಕೆ ಕರೆದೊಯ್ಯುತ್ತಾನೆ. ಮ್ಯಾಕ್ಸ್ ಶಾಂತವಾಗಿ ಅವನನ್ನು ಹಿಂಬಾಲಿಸುತ್ತಾನೆ, ಆದರೆ ಅವನ ಕಣ್ಣುಗಳಲ್ಲಿ ಯಾಚನೆಯೋ ಎಚ್ಚರಿಕೆಯೋ ಇದೆಯೇನೋ ಎಂದು ಜಾನ್ಗೆ ತೋರುತ್ತದೆ. ದಾರಿಯಲ್ಲಿ ಜಾನ್ ಸ್ವತಃ ಕೇಳಿಕೊಳ್ಳುತ್ತಾನೆ, ಮ್ಯಾಕ್ಸ್, ನೀನು ಏನನ್ನು ಹೇಳಲು ಪ್ರಯತ್ನಿಸುತ್ತಿರುವೆ? ಲಿಸಾಳ ಗರ್ಭಕಾಲ ಶುರುವಾದಾಗಿನಿಂದ ನಿನ್ನ ವರ್ತನೆ ಬದಲಾಗಿದೆ. ಏನಿದು? ಮ್ಯಾಕ್ಸ್ ಏನೂ ಮಾತನಾಡದೆ ಜಾನ್ನನ್ನು ದಿಟ್ಟಿಸುತ್ತಾನೆ. ಜಾನ್ನ ಮನಸ್ಸಿನಲ್ಲಿ ಸಂಶಯಗಳು ಕೂಡಿಕೊಳ್ಳುತ್ತವೆ.
ಮ್ಯಾಕ್ಸ್ ಎಂದೂ ಆಕ್ರಮಣಕಾರಿಯಾಗಿರಲಿಲ್ಲ, ಯಾವಾಗಲೂ ನಿಷ್ಠಾವಂತನಾಗಿದ್ದ. ಬಹುಶಃ ಅವನು ಲಿಸಾಳನ್ನು ಅಥವಾ ಮಗುವನ್ನು ರಕ್ಷಿಸಲು ಪ್ರಯತ್ನಿಸುತ್ತಿದ್ದಾನೋ? ಒಂಟಿಯಾದ ಸ್ಥಳಕ್ಕೆ ತಲುಪಿದ ಜಾನ್ ಮ್ಯಾಕ್ಸ್ನನ್ನು ಕಂಬಕ್ಕೆ ಕಟ್ಟಲು ಸಿದ್ಧನಾಗುತ್ತಾನೆ. ಆದರೆ ಅವನ ಕಣ್ಣುಗಳು ತುಂಬಿಕೊಳ್ಳುತ್ತವೆ. ಕ್ಷಮಿಸು, ಮ್ಯಾಕ್ಸ್. ನನಗೆ ಬೇರೆ ದಾರಿಯಿಲ್ಲ. ನಾನು ನನ್ನ ಕುಟುಂಬವನ್ನು ರಕ್ಷಿಸಬೇಕು ಎಂದು ಹೇಳಿ ಅವನು ಮ್ಯಾಕ್ಸ್ನನ್ನು ಬಿಟ್ಟು ಹಿಂತಿರುಗಿ ನಡೆಯುತ್ತಾನೆ. ಹಿಂದೆ ಮ್ಯಾಕ್ಸ್ನ ಬೊಗುಗೆ ಜೋರಾಗಿ ಕೇಳಿಸುತ್ತದೆ, ಜಾನ್ನನ್ನು ಮರಳಿ ಬರಲು ಕೇಳುವಂತೆ. ಜಾನ್ ಕಣ್ಣೀರು ಒರೆಸಿಕೊಂಡು ವೇಗವಾಗಿ ನಡೆಯುತ್ತಾನೆ. ಮನೆಗೆ ತಲುಪಿದ ಜಾನ್ ಬಾಗಿಲ ಬಳಿ ಲಿಸಾಳನ್ನು ಕಾಣುತ್ತಾನೆ. ಅವಳು ಅವನ ಭುಜದ ಮೇಲೆ ತಟ್ಟಿ ಹೇಳುತ್ತಾಳೆ, ನಿನ್ನ ಪ್ರೀತಿಯನ್ನು ಕಂಡಾಗ ನನಗೆ ತುಂಬಾ ಆಶ್ವಾಸವಾಗುತ್ತದೆ ಜಾನ್. ಈ ನಿರ್ಧಾರ ನಿನಗೆ ಎಷ್ಟು ಕಷ್ಟವಾಗಿತ್ತೆಂದು ನನಗೆ ಗೊತ್ತು. ಜಾನ್ ಉತ್ತರಿಸುತ್ತಾನೆ, ನಿನ್ನ ಮತ್ತು ಮಗುವಿನ ಸುರಕ್ಷತೆಗಾಗಿ ನಾನು ಏನನ್ನಾದರೂ ಮಾಡುತ್ತೇನೆ. ಅವರು ದಣಿದವರಾಗಿ ಮಲಗಲು ಹೋಗುತ್ತಾರೆ. ಮರುದಿನ ಬೆಳಿಗ್ಗೆ ಲಿಸಾ ಜಾನ್ಗೆ ಇಷ್ಟವಾದ ಚಾಕೊಲೇಟ್ ಕೇಕ್ ಖರೀದಿಸಲು ಹೊರಗೆ ಹೋಗಲು ನಿರ್ಧರಿಸುತ್ತಾಳೆ. ಬಾಗಿಲು ತೆರೆದ ಕೂಡಲೇ ಅವಳು ಗಾಬರಿಯಾಗುತ್ತಾಳೆ. ಮ್ಯಾಕ್ಸ್ ಅಂಗಣದಲ್ಲಿ ನಿಂತಿದ್ದಾನೆ. ಅವನು ಮತ್ತೆ ಅವಳ ಹೊಟ್ಟೆಯ ಕಡೆಗೆ ಬೊಗುಗೆ ಶುರುಮಾಡುತ್ತಾನೆ. ಲಿಸಾ ಭಯದಿಂದ ಜಾನ್ನನ್ನು ಕರೆಯುತ್ತಾಳೆ, ಜಾನ್, ಎದ್ದೇಳು. ಮ್ಯಾಕ್ಸ್ ಮರಳಿ ಬಂದಿದ್ದಾನೆ. ಜಾನ್ ಓಡಿಬಂದು ಮ್ಯಾಕ್ಸ್ನನ್ನು ಕಾಣುತ್ತಾನೆ. ಇದು ಹೇಗೆ ಸಾಧ್ಯವಾಯಿತು, ನಾನು ನಿನ್ನನ್ನು ಇಷ್ಟು ದೂರ ಬಿಟ್ಟಿದ್ದೆ ಅಲ್ವೇ ಎಂದು ಅವನು ಆಶ್ಚರ್ಯಪಡುತ್ತಾನೆ. ಮ್ಯಾಕ್ಸ್ ಜಾನ್ನನ್ನು ಕಂಡು ಉತ್ಸಾಹದಿಂದ ಬಾಲವಾಡಿಸುತ್ತಾನೆ. ಜಾನ್ ಮ್ಯಾಕ್ಸ್ನನ್ನು ಮತ್ತೆ ಅಂಗಣದಲ್ಲಿ ಕಟ್ಟಿಹಾಕಲು ನಿರ್ಧರಿಸುತ್ತಾನೆ, ಆದರೆ ಮನಸ್ಸಿನಲ್ಲಿ ಒಂದು ಉಷ್ಣತೆಯನ್ನು ಅನುಭವಿಸುತ್ತಾನೆ. ಸ್ವಾಗತ ಕೊಠಡಿಯಲ್ಲಿ ಕುಳಿತು ಲಿಸಾ ಹೇಳುತ್ತಾಳೆ, ಜಾನ್ ಮ್ಯಾಕ್ಸ್ನ ಉಪಸ್ಥಿತಿಯು ಒಂದೇ ಸಮಯದಲ್ಲಿ ಭಯ ಮತ್ತು ಸುರಕ್ಷತೆಯ ಭಾವನೆಯನ್ನು ನೀಡುತ್ತದೆ. ಅವನು ಏನನ್ನು ಹೇಳಲು ಪ್ರಯತ್ನಿಸುತ್ತಿದ್ದಾನೆ? ಜಾನ್ ಆಲೋಚಿಸಿ ಹೇಳುತ್ತಾನೆ, ಮ್ಯಾಕ್ಸ್ ಎಂದೂ ಆಕ್ರಮಣಕಾರಿಯಾಗಿಲ್ಲ. ಬಹುಶಃ ಅವನು ನಿನ್ನನ್ನು ರಕ್ಷಿಸಲು ಪ್ರಯತ್ನಿಸುತ್ತಿದ್ದಾನೆ. ನಾವು ಇನ್ನಷ್ಟು ಗಮನವಿಡೋಣ. ಅವರು ಮ್ಯಾಕ್ಸ್ಗೆ ಇನ್ನಷ್ಟು ಗಮನ ಕೊಡಲು ನಿರ್ಧರಿಸುತ್ತಾರೆ. ಜಾನ್ ಅವನನ್ನು ಕರೆದೊಯ್ದು ಆಟವಾಡಿಸುತ್ತಾನೆ. ಆದರೆ ಲಿಸಾಳನ್ನು ಕಾಣುವಾಗ ಮ್ಯಾಕ್ಸ್ನ ಬೊಗುಗೆ ಮುಂದುವರಿಯುತ್ತದೆ. ಒಂದು ದಿನ ಲಿಸಾ ಜಾನ್ಗೆ ಹೇಳುತ್ತಾಳೆ, ನಾವು ಎಲ್ಲವನ್ನೂ ಪ್ರಯತ್ನಿಸಿದೆವು, ಆದರೆ ಮ್ಯಾಕ್ಸ್ನ ವರ್ತನೆ ಬದಲಾಗುತ್ತಿಲ್ಲ. ಏನಾದರೂ ಕಾರಣವಿರಬಹುದೇ? ಜಾನ್ ಹೇಳುತ್ತಾನೆ, ನಾವು ಪಶುವೈದ್ಯರನ್ನು ಭೇಟಿಯಾಗೋಣ. ಬಹುಶಃ ಮ್ಯಾಕ್ಸ್ಗೆ ಏನಾದರೂ ತೊಂದರೆಯಿರಬಹುದು. ಆದರೆ ಡಾಕ್ಟರ್ ಪರೀಕ್ಷಿಸಿ ಮ್ಯಾಕ್ಸ್ ಆರೋಗ್ಯವಾಗಿದ್ದಾನೆ ಎಂದು ಹೇಳುತ್ತಾರೆ. ಲಿಸಾಳ ಗರ್ಭ ಒಂಬತ್ತನೇ ತಿಂಗಳಿಗೆ ತಲುಪಿದಾಗ ಅವರಿಗೆ ಮನಸ್ಸಿನ ಶಾಂತಿಯಿಲ್ಲವಾಗುತ್ತದೆ. ಒಂದು ರಾತ್ರಿ ಲಿಸಾ ಹೇಳುತ್ತಾಳೆ, ಜಾನ್, ನನಗಿನ್ನೂ ಸಹಿಸಲಾಗುತ್ತಿಲ್ಲ. ಮ್ಯಾಕ್ಸ್ನ ಬೊಗುಗೆ ನನ್ನ ನಿದ್ದೆಯನ್ನು ಕೆಡಿಸುತ್ತಿದೆ.
ಜಾನ್ ಆಲೋಚಿಸಿ ಹೇಳುತ್ತಾನೆ, ಬಹುಶಃ ಮ್ಯಾಕ್ಸ್ ಏನಾದರೂ ಎಚ್ಚರಿಕೆ ನೀಡಲು ಪ್ರಯತ್ನಿಸುತ್ತಿದ್ದಾನೆ. ಏತನ್ಗೆ ಸಂಬಂಧಿಸಿದಂತೆ ಏನಾದರೂ. ಲಿಸಾ ಕೋಪದಿಂದ ಉತ್ತರಿಸುತ್ತಾಳೆ, ಹಾಗೆ ಹೇಳಬೇಡ. ಎಲ್ಲಾ ಪರೀಕ್ಷೆಗಳಲ್ಲೂ ಏತನ್ ಆರೋಗ್ಯವಾಗಿದ್ದಾನೆ ಎಂದು ಡಾಕ್ಟರ್ ಹೇಳಿದ್ದಾರೆ ಅಲ್ವೇ? ಜಾನ್ ನಿಧಾನವಾಗಿ ಹೇಳುತ್ತಾನೆ, ನಾನು ಅದನ್ನು ಉದ್ದೇಶಿಸಿರಲಿಲ್ಲ. ಆದರೆ ನಾವು ಮತ್ತೊಮ್ಮೆ ಡಾಕ್ಟರ್ನನ್ನು ಭೇಟಿಯಾಗೋಣ. ಮರುದಿನ ಅವರು ಆಸ್ಪತ್ರೆಗೆ ಹೋಗುತ್ತಾರೆ. ಡಾಕ್ಟರ್ ಎಲ್ಲಾ ಪರೀಕ್ಷೆಗಳನ್ನು ಮತ್ತೆ ನಡೆಸಿ ಏತನ್ ಸಂಪೂರ್ಣ ಆರೋಗ್ಯದಲ್ಲಿದ್ದಾನೆ ಎಂದು ಭರವಸೆ ನೀಡುತ್ತಾರೆ. ಆದಾಗ್ಯೂ, ಲಿಸಾಳ ಒತ್ತಾಯದಿಂದ ಮತ್ತೊಂದು ಅಲ್ಟ್ರಾಸೌಂಡ್ ನಡೆಸುತ್ತಾರೆ. ಫಲಿತಾಂಶ ಬಂದಾಗ ಎಲ್ಲವೂ ಸಾಮಾನ್ಯವಾಗಿದೆ ಎಂದು ಡಾಕ್ಟರ್ ಹೇಳುತ್ತಾರೆ. ಆದರೆ ಲಿಸಾ ಮತ್ತು ಜಾನ್ನ ಮನಸ್ಸಿನಲ್ಲಿ ಪೂರ್ಣ ಶಾಂತಿಯಿಲ್ಲ. ಮ್ಯಾಕ್ಸ್ನ ಬೊಗುಗೆ ಮುಂದುವರಿಯುತ್ತದೆ. ಒಂದು ರಾತ್ರಿ ಲಿಸಾಳಿಗೆ ಪ್ರಸವ ನೋವು ಶುರುವಾಗುತ್ತದೆ. ಜಾನ್ ಅವಳನ್ನು ಆಸ್ಪತ್ರೆಗೆ ಕರೆದೊಯ್ಯುತ್ತಾನೆ. ಹೋಗುವ ದಾರಿಯಲ್ಲಿ ಮ್ಯಾಕ್ಸ್ ಮತ್ತೆ ಲಿಸಾಳ ಹೊಟ್ಟೆಯ ಕಡೆಗೆ ಬೊಗುಗುತ್ತಾನೆ. ಲಿಸಾ ದುಃಖದಿಂದ ಹೇಳುತ್ತಾಳೆ, ನಿನಗೇನು ಹೇಳಬೇಕು, ಮ್ಯಾಕ್ಸ್? ನನಗೆ ಅರ್ಥವಾಗುತ್ತಿಲ್ಲ. ಅವರು ಆಸ್ಪತ್ರೆಗೆ ಹೊರಟಾಗ ಮ್ಯಾಕ್ಸ್ ಕಾರಿನ ಹಿಂದೆ ಓಡುತ್ತಾನೆ, ಎಂದಿಗೂ ಅವರನ್ನು ಬಿಡಲು ಸಿದ್ಧನಿಲ್ಲವಾದಂತೆ. ಆಸ್ಪತ್ರೆಯಲ್ಲಿ ಲಿಸಾ ಏತನ್ ಎಂಬ ಗಂಡು ಮಗುವಿಗೆ ಜನ್ಮ ನೀಡುತ್ತಾಳೆ. ಎಲ್ಲವೂ ಸಾಮಾನ್ಯವಾಗಿದೆ ಎಂದು ತೋರುತ್ತದೆ. ಲಿಸಾ ಮಗುವನ್ನು ತಬ್ಬಿಕೊಂಡು ಹೇಳುತ್ತಾಳೆ, ನೋಡು ಜಾನ್, ಏತನ್ ಎಷ್ಟು ಸುಂದರ. ಜಾನ್ ನಗುತ್ತಾ ಹೇಳುತ್ತಾನೆ, ನೀನು ಅದ್ಭುತವಾಗಿದ್ದೆ, ಲಿಸಾ. ಆದರೆ ಮೊದಲ ಇಪ್ಪತ್ನಾಲ್ಕು ಗಂಟೆಗಳ ಒಳಗೆ ಲಿಸಾ ಏತನ್ನ ವರ್ತನೆಯಲ್ಲಿ ಏನೋ ಅಸಾಮಾನ್ಯತೆಯನ್ನು ಗಮನಿಸುತ್ತಾಳೆ. ಡಾಕ್ಟರ್, ಏನೋ ಸರಿಯಿಲ್ಲ ಎಂದು ತೋರುತ್ತದೆ. ಏತನ್ ಹಾಲು ಕುಡಿಯುವಾಗ ವಾಂತಿ ಮಾಡುತ್ತಾನೆ, ಉಸಿರಾಡಲು ಕಷ್ಟಪಡುವಂತಿದೆ. ಡಾಕ್ಟರ್ ಮೊದಲಿಗೆ ಹೇಳುತ್ತಾರೆ, ಬಹುಶಃ ಲ್ಯಾಕ್ಟೋಸ್ ಅಸಹಿಷ್ಣುತೆಯಿರಬಹುದು. ಚಿಂತೆ ಮಾಡಬೇಡ. ಆದರೆ ಲಿಸಾಳ ಒತ್ತಾಯಕ್ಕೆ ಮಣಿದು ವಿವರವಾದ ಅಲ್ಟ್ರಾಸೌಂಡ್ ನಡೆಸುತ್ತಾರೆ. ಈ ಪರೀಕ್ಷೆಯಲ್ಲಿ ಡಾಕ್ಟರ್ಗಳು ಆಘಾತಕಾರಿ ಕಂಡುಹಿಡಿತವೊಂದನ್ನು ಮಾಡುತ್ತಾರೆ. ಏತನ್ ಕಿಯಾರಿ ಮಾಲ್ಫಾರ್ಮೇಷನ್ ಎಂಬ ಅಪರೂಪದ ಕಾಯಿಲೆಯ ಲಕ್ಷಣಗಳನ್ನು ತೋರಿಸುತ್ತಾನೆ. ಇದು ಮೆದುಳಿನ ಒಂದು ಭಾಗ ಬೆನ್ನುಹುರಿಗೆ ಇಳಿಯುವ ಸ್ಥಿತಿಯಾಗಿದ್ದು ಶಸ್ತ್ರಚಿಕಿತ್ಸೆಯ ಅಗತ್ಯವಿದೆ. ಜಾನ್ ಮತ್ತು ಲಿಸಾ ಆಸ್ಪತ್ರೆಯ ಕಾರಿಡಾರ್ನಲ್ಲಿ ಕಾಯುತ್ತಾರೆ, ಮನಸ್ಸಿನಲ್ಲಿ ಭಯ ಮತ್ತು ಪ್ರಾರ್ಥನೆ. ಹೊರಗಡೆ ಮ್ಯಾಕ್ಸ್ ಶಾಂತವಾಗಿ ಕುಳಿತಿದ್ದಾನೆ, ಏನನ್ನೋ ಅರಿತಂತೆ. ಜಾನ್ ಗೊಣಗುತ್ತಾನೆ, ಮ್ಯಾಕ್ಸ್, ನಿನ್ನ ಎಚ್ಚರಿಕೆ ಸರಿಯಾಗಿತ್ತು. ನಮಗೆ ಅರ್ಥವಾಗಲಿಲ್ಲ. ಲಿಸಾ ಕಣ್ಣೀರು ಒರೆಸಿಕೊಂಡು ಹೇಳುತ್ತಾಳೆ, ನಮ್ಮ ತಂತ್ರಜ್ಞಾನಕ್ಕೆ ಕಂಡುಹಿಡಿಯಲಾಗದಿದ್ದುದನ್ನು ಈ ನಾಯಿ ಅರಿತಿತ್ತು. ದೇವರೇ, ನನ್ನ ಮಗುವನ್ನು ರಕ್ಷಿಸು. ಶಸ್ತ್ರಚಿಕಿತ್ಸೆ ಯಶಸ್ವಿಯಾಗುತ್ತದೆ. ಡಾಕ್ಟರ್ ಹೇಳುತ್ತಾರೆ, ನಿನ್ನ ಮಗು ಈಗ ಸುರಕ್ಷಿತವಾಗಿದೆ. ಲಿಸಾ ಮತ್ತು ಜಾನ್ ಆಶ್ವಾಸದಿಂದ ತಬ್ಬಿಕೊಳ್ಳುತ್ತಾರೆ. ಏತನ್ನ ಆರೋಗ್ಯ ಸುಧಾರಿಸುತ್ತದೆ.
ಮನೆಗೆ ಮರಳಿದಾಗ ಮ್ಯಾಕ್ಸ್ ಅವರನ್ನು ಸಂತೋಷದಿಂದ ಸ್ವಾಗತಿಸುತ್ತಾನೆ. ಏತನ್ನನ್ನು ಕಂಡಾಗ ಅವನು ನಿಧಾನವಾಗಿ ಒಂದು ಸಣ್ಣ ಶಬ್ದವನ್ನು ಮಾತ್ರ ಮಾಡುತ್ತಾನೆ, ಸಂತೋಷದ ಸಂಕೇತವಾಗಿ. ಜಾನ್ ಮ್ಯಾಕ್ಸ್ನ ತಲೆಯನ್ನು ತಟ್ಟಿ ಹೇಳುತ್ತಾನೆ, ನಿನ್ನ ನಿಷ್ಠೆಗೆ ಧನ್ಯವಾದ, ಮ್ಯಾಕ್ಸ್. ನೀನು ನಮ್ಮ ಕಾವಲುಗಾರ. ವರ್ಷಗಳು ಕಳೆಯುತ್ತವೆ. ಏತನ್ ಆರೋಗ್ಯವಂತ ಬಾಲಕನಾಗಿ ಬೆಳೆಯುತ್ತಾನೆ. ಮ್ಯಾಕ್ಸ್ ಅವನ ಅವಿಭಾಜ್ಯ ಸ್ನೇಹಿತನಾಗುತ್ತಾನೆ. ಅವರು ಒಟ್ಟಿಗೆ ಆಡುತ್ತಾರೆ, ಅಂಗಣದಲ್ಲಿ ಓಡಾಡುತ್ತಾರೆ. ಮ್ಯಾಕ್ಸ್ನ ಬೊಗ್ಗುಗೆ ಈಗ ಸಂತೋಷದ್ದಾಗಿದೆ. ಒಂದು ದಿನ ಏತನ್ ಮ್ಯಾಕ್ಸ್ನನ್ನು ತಬ್ಬಿಕೊಂಡು ಹೇಳುತ್ತಾನೆ, ನೀನು ನನ್ನ ಬೆಸ್ಟ್ ಫ್ರೆಂಡ್ ಮ್ಯಾಕ್ಸ್. ಲಿಸಾ ನಗುತ್ತಾ ಹೇಳುತ್ತಾಳೆ, ನಮ್ಮ ಮ್ಯಾಕ್ಸ್ ನಮಗೆ ನಿಷ್ಠೆ ಮತ್ತು ಪ್ರೀತಿಯನ್ನು ಕಲಿಸಿದ.